ಪೂರ್ವಜರು ಕಾಣಿಸುತ್ತಾರೆ. Garuda Purana ದ ಪ್ರಕಾರ ಸಾವು ಹತ್ತಿರದಲ್ಲಿ ಇದ್ದಾಗ ಸಾವನ್ನಪ್ಪಿರುವ ಹಿರಿಯರು ಕಾಡುತ್ತಾರೆ. ಸಾಯುವ ವ್ಯಕ್ತಿಯ ಸುತ್ತಲೂ ಹಿಂದೆ ಇಹಲೋಕ ತ್ಯಜಿಸಿದ ಜನರ ನೆರಳುಗಳು ಸಹ ಅವರಿಗೆ ಕಾಣಿಸುತ್ತದೆ ಎನ್ನಲಾಗುತ್ತದೆ. ಒಂದು ರೀತಿಯಲ್ಲಿ ಹಿರಿಯರು ತನ್ನನ್ನು ಕರೆಯುತ್ತಿದ್ದಾರೆ ಎನ್ನುವ ಭಾವನೆ ಮೂಡುತ್ತದೆ. ಅಲ್ಲದೆ ಕನಸಿನಲ್ಲಿ ಸಹ ಹಿರಿಯರು ಬಂದು ಕರೆಯುವಂತೆ ಅಥವಾ ಬೇಸರ ಮಾಡಿಕೊಂಡಂತೆ ಕಾಣಿಸುತ್ತದೆ ಎನ್ನಲಾಗುತ್ತದೆ. ಮಾಡಿದ ಕೆಲಸಗಳೆಲ್ಲ ನೆನಪಾಗುತ್ತದೆ. Garuda Purana ದ ಪ್ರಕಾರ ಸಾವು ಹತ್ತಿರದಲ್ಲಿದ್ದಾಗ ಹಿಂದೆ ಮಾಡಿದ ಎಲ್ಲ ಕೆಲಸಗಳು ನೆನಪಾಗುತ್ತದೆ. ಕೆಲ ದಿನಗಳ ಮೊದಲೇ ಅವುಗಳನ್ನು ಅನುಭವಕ್ಕೆ ಬರುತ್ತದೆ. ಆದರೆ ಸಾವಿಗೆ ಕೆಲ ಗಂಟೆಗಳು ಬಾಕಿ ಇದೆ ಎನ್ನುವಾಗ ಹಿಂದೆ ಮಾಡಿದ ಕೆಟ್ಟ ಹಾಗೂ ಒಳ್ಳೆಯ ಕಾರ್ಯಗಳೆಲ್ಲ ಕಣ್ಣು ಮುಂದೆ ಹಾದು ಹೋಗುತ್ತದೆ. ಇಲ್ಲಿಯವರೆಗೆ ಯಾರಿ ಯಾರೊಂದಿಗೂ ಹೇಳಿಕೊಳ್ಳಲಾಗದ ತನ್ನ ಆಸೆಗಳನ್ನು ತನ್ನ ಕುಟುಂಬಕ್ಕೆ ಹೇಳುವ ಮನಸ್ಸಾಗುತ್ತದೆ. ನಿಗೂಢ ಬಾಗಿಲು ಕಾಣಿಸುತ್ತದೆ. ಸಾವು ಹತ್ತಿರದಲ್ಲಿದ್ದಾಗ ಬಹಳ ವಿಚಿತ್ರವಾದ ಅನುಭವವಾಗುತ್ತದೆ. ಮುಖ್ಯವಾಗಿ ನಿಗೂಢವಾದ ಬಾಗಿಲು ತೆರೆಯುತ್ತಿರುವಂತೆ, ವಿಚಿತ್ರವಾದ ವ್ಯಕ್ತಿ ನಿಂತಿರುವಂತೆ, ಒಟ್ಟಾರೆ ಏನೇನೋ ಕಾಣುತ್ತದೆ. ಬಾಗಿಲಿನಿಂದ ಜ್ವಾಲೆಗಳು ಹೊರಬರುವುದು ಅಥವಾ ದೊಡ್ಡ ಬೆಳಕಿನ ಕಿರಣಗಳು ಕಾಣಿಸುವುದು, ಹೀಗೆ ಒಂಥರ ವಿಚಿತ್ರವಾದ ಘಟನೆಗಳು ಕಾಣಿಸುತ್ತದೆ. ನೆರಳು ಕಾಣಿಸುವುದಿಲ್ಲ. ಈ ವಿಚಾರ ಅನೇಕ ಜನರಿಗೆ ಗೊತ್ತಿಲ್ಲ. ಸಾವು ಬಹಳ ಹತ್ತಿರದಲ್ಲಿದ್ದಾಗ ಯಾವುದೇ ಸಂದರ್ಭದಲ್ಲೂ ತಮ್ಮ ನೆರಳು ತಮಗೆ ಕಾಣಿಸುವುದಿಲ್ಲ. ಅದರಲ್ಲೂ ಮುಖ್ಯವಾಗಿ ನೀರು, ಗಾಜು, ತುಪ್ಪ ಅಥವಾ ಎಣ್ಣೆಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಲು ಆಗುವುದಿಲ್ಲ. ಹೀಗಾಗಿಯೇ ಹಿರಿಯರು ಹೇಳಿರುವುದು, ಸಾವು ಹತ್ತಿರವಿದ್ದರೆ ನೆರಳು ಕೂಡ ಹಿಂದೆ ಬರುವುದಿಲ್ಲ ಎಂದು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.